ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ನಾರದರು ವೈಕುಂಠಕ್ಕೆ ಹೋಗುವ ಮುನ್ನ ಭೂಲೋಕಕ್ಕೆ ಬಂದು ಒಂದು ಗ್ರಾಮದಲ್ಲಿ ನಡೆದು ಹೋಗ್ತಾ ಇದ್ರಂತೆ. ಅವರ ಎದುರಿಗೆ ಒಬ್ಬ ಬ್ರಾಹ್ಮಣ ಬಂದ. ನಾರದರನ್ನ ನೋಡಿ ನಮಸ್ಕಾರ ಮಾಡಿ, ಸ್ವಾಮಿ ನಾರದ ಮುನಿಗಳೇ, ತಾವು ಮಹಾನುಭಾವರು. ತಮಗೆ ಬೇಕೆನಿಸಿದಾಗ ಪರಮಾತ್ಮನನ್ನು ಭೇಟಿಯಾಗಲು ನಡೆದ್ಬಿಡ್ತೀರಿ. ನಮಗೆಲ್ಲಿ ಆ ಭಾಗ್ಯ? ತಮ್ಮಲ್ಲಿ ಒಂದು ವಿನಂತಿ, ತಾವು ಈ ಬಾರಿ ಭಗವಂತನನ್ನು ಕಂಡಾಗ ನನಗೆ ಯಾವತ್ತೂ ಮೋಕ್ಷ ದೊರೆತದೆ ಅಂತ ಹೇಳಿ ಕೇಳ್ತೀರಾ ಅಂದ. ಮತ್ತೊಮ್ಮೆ ಬಂದಾಗ ದಯವಿಟ್ಟು ಭಗವಂತನ ತೀರ್ಮಾನವನ್ನು ತಿಳಿಸ್ತೀರಾ ಅಂತಲೂ ಕೇಳ್ದ. ನಾರದರು ಹಾಗೆ ಆಗಲಿ ಅಂತ ಹೇಳಿ ಮುಂದೆ ನಡೆದರು. ಅವರ ಮುಂದೆ ಒಬ್ಬ ಚಮ್ಮಾರ ಬಂದ. ಅವನು ವಿನಯದಿಂದ ನಾರದರಿಗೆ ನಮಸ್ಕಾರ ಸಲ್ಲಿಸಿ, ಮಹಾಮುನಿಗಳೇ, ತಮ್ಮನ್ನು ಕಂಡು ದೇವರನ್ನೇ ಕಂಡಂತಾಯಿತು. ನನಗೆಂದು ಸ್ವಾಮಿ ಮುಕ್ತಿ ಈ ಜನ್ಮಗಳಿಂದ. ತಾವು ದೇವರನ್ನು ಕಂಡಾಗ ಕೇಳಿ ಸ್ವಾಮಿ, ಆತ ಎಂದು ನನ್ನನ್ನು ಎತ್ತುಕೊಂಡು ಹೋಗ್ತಾನೆ ಅಂತ. ಆಗ್ಲಪ್ಪ ಕೇಳ್ತೀನಿ ಅಂತ ಹೇಳಿ ನಾರದರು ಹೊರಟು. ಅವರು ವೈಕುಂಠವನ್ನು ತಲುಪಿ ಭಗವಂತನೊಡನೆ ಮಾತನಾಡ್ತಾ ಇದ್ದಾಗ ಆ ಇಬ್ಬರ ಪ್ರಶ್ನೆಗಳನ್ನು ಪ್ರಸ್ತಾಪಿಸಿದರು. ಆಗ ಭಗವಂತ ಹೇಳ್ದ, ಆ ಚಮ್ಮಾರ ಈ ಜನ್ಮ ಮುಗಿಯೋದರೊಡನೆ ನನ್ನ ಬಳಿಗೆ ಬಂದುಬಿಡ್ತಾನೆ. ಆದರೆ ಆ ಬ್ರಾಹ್ಮಣ ಮಾತ್ರ ಇನ್ನೂ ಬಹಳ ಜನ್ಮವೆತ್ತಬೇಕಾಗುತ್ತದೆ. ನಾರದರು ಕೇಳಿದರು, ನನಗೆ ನಿಜವಾಗಿಯೂ ಆಶ್ಚರ್ಯವಾಗ್ತಾ ಇದೆ ಪ್ರಭು. ಯಾವ ಸಂಸ್ಕಾರವೂ ಇಲ್ಲದ ಚಮ್ಮಾರನಿಗೆ ಇಷ್ಟು ಬೇಗ ಮುಕ್ತಿಯಾಗುವುದಾದರೆ ಆ ಬ್ರಾಹ್ಮಣನಿಗೇಕೆ ಇಷ್ಟು ನಿಧಾನ? ಭಗವಂತ ನಕ್ಕು, ನಾರದ, ಇದಕ್ಕೆ ಉತ್ತರವನ್ನು ಅವರೇ ಕೊಡ್ತಾರೆ. ನೀನು ಅವರನ್ನು ಕಂಡಾಗ ಒಂದು ವಿಷಯವನ್ನು ತಿಳಿಸು. ನನ್ನನ್ನು ಭೇಟಿಯಾಗಲಿಕ್ಕೆ ಬಂದಾಗ ನಾನು ಸೂಜಿಯ ಕಣ್ಣಿನ ಮೂಲಕ ಆನೆಯನ್ನು ತೋರಿಸ್ತಾ ಇದ್ದೆ ಅಂತ ಹೇಳಿ ಹೇಳು ಅಂದ. ಅವರಿಗೆ ನನ್ನ ಮೇಲೆ ಎಷ್ಟು ನಂಬಿಕೆ ಇದೆ ಎನ್ನುವುದು ನಿನಗೇ ತಿಳಿತದೆ ಅಂತ. ನಾರದರು ಭೂಮಿಗೆ ಮರಳಿದರು. ಅದೇ ಊರಿಗೆ ಬಂದಾಗ ಬ್ರಾಹ್ಮಣ ಎದುರಾದ. ಪ್ರಣಾಮಗಳು ಮಹಾನುಭಾವರೇ, ಭಗವಂತ ಹೇಗಿದ್ದಾನೆ? ತಾವು ಅವನನ್ನು ಕಂಡಾಗ ಏನು ಮಾಡ್ತಾ ಇದ್ದ ಅಂತ ಕುತೂಹಲದಿಂದ ಕೇಳ್ದ. ನಾರದರು, ಏನೋಪ್ಪ, ನನಗೆ ಭಗವಂತನ ಕೆಲಸವೇ ಅರ್ಥವಾಗುವುದಿಲ್ಲ. ನಾನು ಅವನೆಡೆಗೆ ಹೋದಾಗ ಆತ ಸೂಜಿಯ ಕಣ್ಣಿನೊಳಗೆ ಆನೆಯನ್ನು ತೋರಿಸ್ತಾ ಇದ್ದ ಅಂದರು. ಬ್ರಾಹ್ಮಣ ಗಹಗಹಿಸಿ ನಕ್ಕ. ಏನು ಕತೆ ಹೇಳ್ತಿದ್ದೀರಾ ಮುನಿಗಳೇ, ಸೂಜಿಯ ಕಣ್ಣಿನಲ್ಲಿ ಆನೆಯನ್ನು ತೋರಿಸೋದೇ? ಇಂತಹ ಅಸಂಭವ ಆದಂಥ ಮಾತನ್ನು ನಾನು ನಂಬಬೇಕೇ ಅಂದ. ನಾರದರು ಮುಂದೆ ನಡೆದಾಗ ಚಮ್ಮಾರ ಓಡಿ ಬಂದು ಅವನ ಕಾಲಿಗೆ ಬಿದ್ದ. ಸ್ವಾಮಿ, ನಮ್ಮಪ್ಪನ್ನ ಕಂಡ್ರ? ಏನು ಮಾಡ್ತಾ ಇದ್ದಾನೆ ಅವನು ಅಂತ ಕಳಕಳಿಯಿಂದ ಕೇಳ್ದ. ನಾರದರು ಬ್ರಾಹ್ಮಣನಿಗೆ ಏನನ್ನ ಹೇಳಿದ್ರು ಅದನ್ನೇ ಹೇಳಿದ್ರು. ಆಗ ಚಮ್ಮಾರ ಕುಣಿದಾಡತೊಡಗದ. ಯಾಕಪ್ಪ ನಿನಗಿಷ್ಟು ಸಂತೋಷ ಅಂತ ಕೇಳಿದ್ರೆ ಆತ ನೋಡ್ದ.
ನಮ್ಮಪ್ಪನಿಗೆ ಯಾವುದು ಅಸಾಧ್ಯ ಸ್ವಾಮಿ? ನೋಡಿ ಸ್ವಾಮಿ, ನಾನು ಕುಳಿತಿದ್ದೆನಲ್ಲ ಆ ಆಲದ ಮರ, ಅದರ ಹಣ್ಣಿನ ಬೀಜ ಕಂಡಿರ? ಇಂಥ ದೊಡ್ಡ ಆಲದ ಮರವನ್ನೇ ಕಣ್ಣಿಗೆ ಕಾಣದಷ್ಟು ಪುಟ್ಟ ಬೀಜದಲ್ಲಿ ಇಟ್ಟ ದೇವರಿಗೆ ಸೂಜಿಯ ಕಣ್ಣಿನಲ್ಲಿ ಆನೆ ತೋರಿಸೋದು ಕಷ್ಟನಾ? ಅವನ ಲೀಲೆ ಅವನಿಗೆ ಗೊತ್ತು ಸ್ವಾಮಿ ಅಂದಾಗ ನಾರದರ ಕಣ್ಣಿನಿಂದ ಆನಂದದ ಕಣ್ಣೀರು ಸುರಿತಾಯಿತು. ಆಗ ನಾರದರಿಗೆ ಭಗವಂತನ ಮಾತಿನ ಅರ್ಥವಾಯಿತು. ಬ್ರಾಹ್ಮಣನಿಗೆ ಭಗವಂತನ ಶಕ್ತಿಯಲ್ಲಿ ನಂಬಿಕೆ ಇಲ್ಲ, ಆದರೆ ಚಮ್ಮಾರನಿಗೆ ಸಂಶಯವೇ ಇಲ್ಲ. ಆತ್ಮೀಯರೇ, ಈ ಸುಂದರ ಕತೆ ಹೇಳಲಿಕ್ಕೆ ಕಾರಣ ಕೂಡ ಇದೆ. ನಂಬಿಕೆಯೇ ಸಾಧನೆಗೆ, ಮುಕ್ತಿಗೆ ಕಾರಣ. ತನ್ನೆಲ್ಲ ತನ್ನ ಶಕ್ತಿಯಲ್ಲಿ ನಂಬಿಕೆ, ತಾನು ಮಾಡುವ ಕೆಲಸದಲ್ಲಿ ನಂಬಿಕೆ, ತನ್ನ ಗುರಿಯಲ್ಲಿ ನಂಬಿಕೆ ಮತ್ತು ತನಗಿಂತ ದೊಡ್ಡದಾದಂಥ ಶಕ್ತಿ ಪ್ರಪಂಚದಲ್ಲಿ ಎಲ್ಲ ಕಡೆಯಲ್ಲಿ ಇದೆ ಅನ್ನೋ ಒಂದು ನಂಬಿಕೆ, ಇವೆಲ್ಲ ನಮ್ಮ ಸಾಧನೆಯ ಪಥವನ್ನು ಸುಲಭಗೊಳಿಸಲಿಕ್ಕೆ ಸಾಧ್ಯವಾಗುವಂಥದ್ದು. ನಂಬಿಕೆಯನ್ನು ಇಟ್ಟುಕೊಂಡ್ರೆ ಅಸಾಧ್ಯವಾದಂಥ ಕೆಲಸ ಯಾವುದೂ ಇಲ್ಲ ಅಂತ ಹೇಳಲಿಕ್ಕೆ ಈ ಸುಂದರವಾದ ಕಥೆಯನ್ನು ಹೇಳಿದೆ. ಬಹುಶಃ ಈ ಕತೆ ನಿಮಗೆ ಅರ್ಥ ಆಗಿರುತ್ತೆ, ಮೆಚ್ಚುಗೆ ಆಗಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.